ಸರ್, ಈಗ ಒಂದು ಮತ್ತೊಂದು ಕೂಗು ಕೇಳ್ಬರ್ತಂದ್ರೆ ಇಪ್ಪತ್ತು ಎಂ ಪಿಗಳು ಆಯ್ಕೆ ಆಗಿಲ್ಲ ಅಂದರೆ siddaramaiah ಅವರು ಅಧಿಕಾರ ಕಳ್ಕೊಳ್ತಾರೆ ಅಂತೇಳಿ ಕಾಂಗ್ರೆಸ್ ಶಾಸಕರು ಹೇಳ್ತಾ ಇದ್ದಾರೆ.
ನಾನು ಮೊದಲಿಂದ ಹೇಳ್ತಾ ಇದ್ದೇನೆ, ಕಾಂಗ್ರೆಸ್ನಲ್ಲಿ ಒಂದು ಒಗ್ಗಟ್ಟಿಲ್ಲ, ಪಂಗಡಗಳು ಸಾಕಷ್ಟಾಗಿದೆ. ಆದರೆ ಡಿ ಕೆ ಶಿವಕುಮಾರ್ ಒಂದು ಗುಂಪು, ಆಮೇಲೆ siddaramaiah ಒಂದು ಗುಂಪು, ಮತ್ತೊಂದು ಮತ್ತೊಂದು ಇನ್ನೊಂದು ಒಂದೆರಡು ಗುಂಪು, ಈ ರೀತಿ ಗುಂಪಿದೆ. ಹಿಂದೆ ನೀವು ಬಹುಶಃ ನೋಡಿದರೆ ಮೂರ್ನಾಲ್ಕು ತಿಂಗಳ ಹಿಂದೆ ದಲಿತ ಸಿ ಎಂ ಆಗಬೇಕು ಅನ್ನುವಂಥ ಒಂದು ಕೂಗು ಎಬ್ಸಿದ್ರು, ದಲಿತ ಸಿ ಎಂ ಆಗಬೇಕು ಅಂತೇಳಿ. ಮತ್ತೊಂದು ಕೂಗಿತ್ತು, ನಾಲ್ಕು ಡಿ ಸಿ ಎಮ್ಗಳಾಗಬೇಕು ಅನ್ನುವಂಥದ್ದು. ಇದು ಹಾಗೇ ನಡೀತಾ ಇದೆ. ಒಂದು ರೀತಿ ಸ್ಟೆಬಿಲಿಟಿ ಇಲ್ಲದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ಸರ್ಕಾರದ ಅಸ್ತಿತ್ವ ಕ್ವಶನ್ ಮಾಡುವಂಥದ್ದು ನಡೀತಿದೆ. ನಿನ್ನೆ ಗುಬ್ಬಿ ಶಾಸಕರು ಅವರು ಮುಂದಿನ ಚುನಾವಣೆಯಲ್ಲಿ ಹೆಚ್ಚಿನ ಸೀಟ್ ಬರಲಿಲ್ಲ ಅಂತಂದರೆ siddaramaiah ನವರು ರಾಜೀನಾಮೆ ಕೊಡಬೇಕಾಗ್ತದೆ ಅನ್ನುವಂಥದ್ದು. ನಾನು ಹೇಳ್ತೀನಿ, ಹಿಂದೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಹುಶಃ ಹಿಂದೆ siddaramaiah ಸರ್ಕಾರ ಇದ್ದಾಗನೇ siddaramaiah ಸರ್ಕಾರ ಇದ್ದಾಗನೇ ಅವತ್ತು ಹಿಂದೊಮ್ಮೆ ಯಾವಾಗ ಎರಡು ಸಾವಿರದ ಹದಿನಾಲ್ಕರಲ್ಲಿ siddaramaiah ಸರ್ಕಾರ ಇತ್ತು, ಅವತ್ತು ಅತಿ ಹೆಚ್ಚಿನ ಸೀಟುಗಳು ಬಿ ಜೆ ಪಿ ಬಂದವು ಲೋಕಸಭಾ. ಅವತ್ತೇನಾರು ರಾಜೀನಾಮೆ ಕೊಟ್ಟರು? ಕೊಡಲಿಲ್ಲ. siddaramaiah ರಾಜೀನಾಮೆ ಕೊಟ್ಟರು? ಅಸೆಂಬ್ಲಿಯಲ್ಲಿ ಚುನಾವಣೆ ಏನು ರಿಸಲ್ಟ್ ಇತ್ತು, ವ್ಯತಿರಿಕ್ತವಾದಂಥ ರಿಸಲ್ಟು ಎರಡು ಸಾವಿರದ ಹದಿನಾಲ್ಕರಲ್ಲಿ ಅವತ್ತು ಬಂದಾಗ siddaramaiah ರಾಜೀನಾಮೆ ಕೊಡಲಿಲ್ಲ, ಯಾರು ರಾಜೀನಾಮೆ ಕೊಡ್ರಿ ಅಂತೂ ಕೇಳಿಲ್ಲ. ಹೀಗಾಗಿ ಇದರ ಉದ್ದೇಶ ಅಂದರೆ, ಗುಬ್ಬಿ ಶಾಸಕರ ಹಿನ್ನೆಲೆ ಉದ್ದೇಶ ಅಂತಂದರೆ, ಬಹುಶಃ ಲೋಕಸಭಾ ಚುನಾವಣೆ ಆದಮೇಲೆ siddaramaiah ನವರು ರಾಜೀನಾಮೆ ಕೊಡಲೇಬೇಕಾಗ್ತದೆ, ಅವ್ರು ಹೋಗಲೇಬೇಕಾಗ್ತದೆ ಅನ್ನುವಂಥದ್ದು ಒಂದು ಸಿಗ್ನಲ್ ಇದು. ಅದು ಇಲೆಕ್ಷನ್ ಸೋತಾರೋ ಗೆದ್ದವರೋ ಆ ಪ್ರಶ್ನೆ ಅಲ್ಲ, ಅಲ್ಲೇನು ಒಳಗೆ ಒಳತಂತ್ರಗಳು ನಡೆದವಲ್ಲ ಕಾಂಗ್ರೆಸ್ನಲ್ಲಿ, ಅದರ ಒಂದು ಅಂಗವಾಗಿ ಗುಬ್ಬಿ ಶಾಸಕರ ಈ ಒಂದು ಸ್ಟೇಟ್ಮೆಂಟು ಪೂರಕವಾಗಿದೆ. ಹಾಗಾಗಿ ಪಾರ್ಲಿಮೆಂಟ್ ಇಲೆಕ್ಷನ್ ಆದಮೇಲೆ siddaramaiah ಸರ್ಕಾರ ಅಂತೂ ಇರುವುದೇ ಇಲ್ಲ ಅನ್ನೋದು ನಾನು ಸ್ಪಷ್ಟವಾಗಿ ಹೇಳ್ತೀನಿ. ಅವ್ರು ಕಾಂಗ್ರೆಸ್ನವರು ಈಗಾಗಲೇ ಇದ್ರ ಬಗ್ಗೆ ತಂತ್ರ ಕುತಂತ್ರ ಎಲ್ಲ ಸ್ಟಡಿ ಮಾಡಿದ್ದಾರೆ. ಲೋಕಸಭಾ ಚುನಾವಣೆ ಮೇಲೆ ಅದು ಯಾವ ಹಂತಕ್ಕೆ ಹೋಗ್ತದೋ ಹೇಳಕ್ಕೆ ಬರೋದಿಲ್ಲ.
ಅಂದರೆ ಈಗ ಬಿ ಜೆ ಪಿಯವರು ಏನಾದರೂ ಎಮ್ ಎಲ್ ಎಗಳನ್ನ ಇದು ಮಾಡೋಂಥ ಏನಾದ್ರು ಮಾಡ್ತಾರೆ ಸರ್?
ಅಲ್ಲ, ನಾನು ಹೇಳ್ತೀನಿ, ಈಗ ಕಾಂಗ್ರೆಸ್ಸಿನ ಶಾಸಕರೇ siddaramaiah ರಾಜೀನಾಮೆ ಕೊಡ್ತಾರೆ ಅನ್ನುವಂಥ ಮಟ್ಟಿಗೆ ಹೋದಾಗ ಇನ್ನು ಅವ್ರಿಗೆ ಆಪ್ರೇಷನ್ನು ಮತ್ತೊಂದು ಮಾಡುವಂಥದ್ದು ಅವಶ್ಯಕತೆ. ಕಾಂಗ್ರೆಸ್ಸಿನ ಶಾಸಕರೇ ಕಾಂಗ್ರೆಸ್ ಸರ್ಕಾರವನ್ನು ಕೊಲ್ಯಾಪ್ಸ್ ಮಾಡ್ತಾರೆ.